ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರಿಗೆ ಅವಮಾನ ಖಂಡಿಸಿ ಸಮಾನ ಮನಸ್ಕರ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮನವಿ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಸಿಜೆಐ ಬಿಆರ್ ಗವಾಯಿ ಅವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆಯಲು ಪ್ರಯತ್ನಿಸಿರುವುದನ್ನು ದೇವರಹಿಪ್ಪರಗಿ ತಾಲೂಕಿನ ಸಮಾನ ಮನಸ್ಕರ ಒಕ್ಕೂಟದಿಂದ ತೀವ್ರವಾಗಿ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಪ್ರಕಾಶ್ ಸಿಂದಗಿ ಅವರ ಮೂಲಕ ರಾಷ್ಟ್ರಪತಿಗೆ ಮನವಿ ಪತ್ರ ಸಲ್ಲಿಸಿದರು. ವಕೀಲರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಪಡಿಸಿದರು. ಪಟ್ಟಣದ ಟಿಪ್ಪು ಸುಲ್ತಾನ್ ವೃತ್ತದಿಂದ ಮೊಹರೆ ವೃತ್ತ ಮಾರ್ಗವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಮಾನ ಮನಸ್ಕರ ಒಕ್ಕೂಟ ವತಿಯಿಂದ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಪ್ರಕಾಶ್ ಸಿಂದಗಿ ಅವರ ಮೂಲಕ ಮನವಿ ಪತ್ರ ಸಲ್ಲಿಸಿ ಪ್ರತಿಭಟನೆ ನಡೆಸಿದರು. ನಂತರ ಡಿಎಸ್ಎಸ್ ಮುಖಂಡ ಪ್ರಕಾಶ್ ಗುಡಿಮನಿಯವರು ಮಾತನಾಡಿ, ಮುಖ್ಯ ನ್ಯಾಯಮೂರ್ತಿಯವರು ಯಾವುದೇ ಧರ್ಮ ಅಥವಾ ಜಾತಿಗೆ ಸೇರಿದವರಂತೆ ವರ್ತಿಸಿಲ್ಲ, ಸಂವಿಧಾನಿಕ ಮೌಲ್ಯಗಳಿಗೆ ಚ್ಯುತಿ ಬಾರದಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ. ಹೀಗಾಗಿ ವಕೀಲರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸರಿಯಾದ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು. ವಿವಿಧ ಸಂಘಟನೆಗಳ ಹಾಗೂ ತಾಲೂಕಾ ಸಮಾನ ಮನಸ್ಕರ ಒಕ್ಕೂಟದ ಮುಖಂಡರು ಮಾತನಾಡಿ, ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆದು ಅವಮಾನ ಮಾಡಿದ ವಕೀಲರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸಿ ಜೀವಾವಧಿ ಶಿಕ್ಷೆ ನೀಡಬೇಕೆಂದು ಆಗ್ರಹಪಡಿಸಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ರಾಜ್ಕುಮಾರ್ ಸಿಂದಗೇರಿ, ಬಿರುಹಳ್ಳಿ, ವಿಕ್ವಾಲ್ ವಿಜಾಪುರ್, ರಮೇಶ್ ಮ್ಯಾಕೇರಿ, ರಾವುತ ತಳಕೇರಿ, ಚಂದ್ರ ಕಡಕೋಳ್, ರಾಘವೇಂದ್ರ ಗುಡಿಮನಿ, ನಜೀರ್ ಬೆಳಗಿ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. Chidanand B Uppar, M T V news Kannada, Devarahipparagi.
ಸುಮ್ಮನಿದ್ದರೆ ಸೋಗೆ ತಪ್ಪೋದು, ಸಿಡಿದೆದ್ದು ನಿಂತರೆ ಗೆಲುವು ನಮ್ಮದು ಎಂಬ ಮಾತನ್ನು ಹೇಳ್ತಕ್ಕಂತ ಮಹಾನ್ ಮಾನವತಾವಾದಿ, ವಿಶ್ವರತ್ನ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೃದಯ ಮಂದಿರದ ನಮಸ್ಕರಿಸುತ್ತಾ, ಈ ಹೋರಾಟಕ್ಕೆ ಆಗಮಿಸಿರ್ತಕ್ಕಂತ ಎಲ್ಲ ಸರ್ವ ಸಂಘಟನೆಯ ಪದಾಧಿಕಾರಿಗಳೇ ಹಾಗೂ ನನ್ನ ಎಲ್ಲ ಹಿರಿಯ ಸಂಘಟನೆಗಾರರೇ, ಎಲ್ಲರಿಗೂ ನನ್ನ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಇದು ಕೋಮುವಾದಿಗಳ ವಿರುದ್ಧ ಹೋರಾಟ. ಯಾಕಪ್ಪ ಅಂತಂದ್ರ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಗವಾಯಿಗಳ ಮ್ಯಾಲ ರಾಕೇಶ್ ಇರತಕ್ಕಂತ ರಂಡಿ ಮಗ ಶೂ ಹೋಗಿದ್ದ. ಆ ಸುಳಿ ಮಗನಿಗೆ ಗೊತ್ತಾಗಬೇಕಾಗಿತ್ತು, ಅದೇ ಸುಳಿ ಮಗನೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಅಡಿಯಲ್ಲಿ ನೀ ಲಾಯರ್ ಆಗಿದ್ದು, ಅವ್ರು ಕೊಟ್ಟಂತ ಭಿಕ್ಷೆ ನೀ ಕೋರ್ಟ್ ಹಾಕೊಂಡು ಅವ್ರ ಮೇಲೆ ನಮ್ಮ ನಮ್ಮ ನ್ಯಾಯಾಧೀಶರ ಮೇಲೆ ನೀ ಶೂ ಹೋಗಿತ್ತಲ್ಲ ರಂಡಿ ಮಗನೇ, ನಿನ್ನ ತಿಳಿಬೇಕಾಗಿತ್ತು. ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರ ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರ ನಾವು ಮೊದಲೇ ಕಂಡತ್ತೀನ ಮಂದಿ ಅಣ್ಣವರೆಲ್ಲ ಹೇಳುದ್ರು. ಏನ್ ಹೇಳುದ್ರು? ಅವ್ನಿಗೆ ಗಡಿಪಾರ್ ಮಾಡ್ಬೇಕು, ಅವನಿಗೆ ಶಿಕ್ಷೆ ಮಾಡ್ಬೇಕು, ಅವನಿಗೆ ಶಿಕ್ಷೆ ಗಡಿಪಾರ್ ಆಗ್ಬಾರ್ದು. ಏನ್ ಮಾಡ್ಬೇಕಪ್ಪ ಅಂದ್ರ ಇಂಥ ಸುಳಿ ಮಕ್ಕಳಿಗೆ ನಾವು ಮರಗಮಾಯಿ ಗುಡಿ ಮುಂದ, ದುರ್ಗಮಾಯಿ ಗುಡಿ ಮುಂದ ಕ್ವಾಣ ಕಡಿತೀವಿ ನಾವು. ಯಾಕೆ ಕಡಿತೀವಿ ಅಂದ್ರ ಕ್ವಾಣ ರುಂಡ್ ಕಡದು ಬಲಕಿನ ಕಾಲು ಬಾಯಾಗಿಡ್ತೀವಿ. ಇಂಥ ಸುಳಿ ಮಗನಿಗೆ ರುಂಡ ಮೊದಲು ಕಡಿಬಾರ್ದು, ಕಾಲ್ ಕಡದು ಬಾಯಾಗಿಡ್ಬೇಕು. ಯಾ ಕಾಲ ಸುಳಿ ಹೋಗದನಲ್ಲ, ಇಂಥ ಸುಳಿ ಮಗನಿಗೆ ಕಾಲ್ ಕಡದು ಬಾಯಾಗಿಟ್ಟು ಆಮೇಲೆ ರುಂಡ್ ಕಡಿಬೇಕು. ಅವಾಗ ಮುಂದ ಯಾವ ಸುಳಿ ಮಕ್ಕಳು ಇಂಥ ಅನ್ಯಾಯ ಮಾಡಂಗಿಲ್ಲ.
ಇದು ನಾನು ನಾನು ನನ್ನ ಒಳಗಿನ ಉಗ್ರವಾದ ಹೇಳಕತ್ತೀನಿ. ಇದು ಇಂಥ ಸುಳಿ ಮಕ್ಕಳಿಗೆ ನಾವು ಜನತಾ ನ್ಯಾಯಾಲಯ ತಂದು ಕೊಡ್ರಿ. ನಾನು ಒಬ್ಬ ಬಿಜೆಪಿ ಎಸ್ ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಆಗಿ ಹೇಳ್ತೀನಿ, ಮಾನ್ಯ ನರೇಂದ್ರ ಮೋದಿ ಸಾಹೇಬ್ರೆ, ನಿಮಗೆ ಹೇಳಕ್ ಬಯಸ್ತೀನಿ, ನಿಮ್ಮ ಪ್ರತ್ಯೇಕ ಸಂವಿಧಾನ ಅಡಿಯಲ್ಲೇ ನೀವು ಅಧಿಕಾರ ಸ್ವೀಕರಿಸಿದ್ರಪ್ಪ ಅಂತಂದ್ರ ನೀವು ಇದನ್ನ ನಿಮ್ಮ ಕಡೆಯಿಂದ ಆಗಲ್ಲ, ಜನತಾ ನಾಯಕ ಕೊಡ್ರಿ, ದಲಿತ ಹುಲಿಗಳ ಕೈಯ ಕೊಡ್ರಿ, ಆ ಸುಳಿ ಮಗ ನೋಡ್ತೀವಿ ನಾವು. ಇನ್ನೇ ಬಾಬಾ ಸಾಹೇಬ್ರ ಕುಡಿಗಳ ಬಗ್ಗೆ ಯಾವ ಮಗನ ಕಣ್ಣೆತ್ತಿ ಮಾತಾಡಕ್ ಆಗಲ್ಲ ಅಂತಕ್ಕಂಥ ಮಾತ ಹೇಳಕ್ ಬಯಸ್ತೀವಿ ನಾವು. ನಾವ್ ಇದೇ ಹೋರಾಟ ಮಾಡ್ಕೊತ ಹೋಗೋದು, ಅವ್ರು ಇದೇ ಹೋರಾಟ ಮಾಡ್ಕೊತ ಹೋಗ್ತಾರೆ, ಅವ್ರ ಹಂಗೆ ನಾವು ಇದೇ ಮಾಡ್ಕೊತ ಹೋಗೋದು ಅಂತ ಬಿಟ್ರೆ ಅಂತ ಸುಳಿ ಮಕ್ಕಳಿಗೆ ನ್ಯಾಯ ಸಿಗಲ್ಲ. ನಮ್ಮ ಕೈಯಾಗೆ ಮುಂದಿನ ದಿನಗಳಲ್ಲಿ ಒಂದ್ ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಪೆನ್ ಕೊಟ್ಟು ಹಾಳಿ ಕೊಟ್ಟು ಸುಮ್ಮ ಕುಂದಿರ್ಸ್ಲಾಗತ್ತಾರ ನಾಯಕರಿಗೆ, ನಾವು ಕೂಡ ಹತ್ತು ನಿಮಿಷ ಪೆನ್ ಹಾಳಿ ಸೈಡಿಗೆ ಇಟ್ಟ ಕೈಯಾಗ ತಲವಾರು ಬತ್ತು ಇಂಥ ಸುಳಿ ಮಕ್ಕಳು ರೋಡ್ ತೆಗಿತೀವಲ್ಲ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾವು.
ಹುಡುಗರು ಮಿಂಟ್ ಇರ್ತಾವ, ನಾವ್ ಹಾಕಲ್ಲ.
ಯಾಕ ಇಟ್ಟು ಉಗ್ರವಾಗಿ ದೋಷವಾಗಿ ಮಾತು.
ಎರಡನೇ ಶತಮಾನದ ಸಮಾನತೆ ಹರಿಕಾರ ವಿಶ್ವಗುರು ಅಣ್ಣ ಬಸವಣ್ಣ. ಯುಗ ಯುಗಗಳ ಗುಲಾಮಗಿರಿಗೆ ಸಿಕ್ಕು ಯುಗ ಯುಗಗಳ ಗುಲಾಮಗಿರಿಗೆ ಸಿಕ್ಕು ನೊಂದು ಹೋಗಿರ್ತಕ್ಕಂಥ ದಲಿತ ವರ್ಗಗಳು ವಿದೇಶ ಆಳುವುದನ್ನು ಕಣ್ಣಾರೆ ಕಾಣಬೇಕೆಂಬುದೇ ನನ್ನ ಜೀವನದ ಪರಮ ಗುರಿ. ದೇಶದ ಸಮಸ್ತ ಸಂಪತ್ತಿಗೆ ಹಕ್ಕುದಾರರು ಮಾತ್ರ ಅವರು. ಸಾಮಾಜಿಕ ಅನ್ಯಾಯಕ್ಕೊಳಗಾದಂತಹ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಪ್ರಜ್ಞಾವಂತ ಜನರೆಲ್ಲರೂ ಒಂದುಗೂಡಿ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಧ್ವಂಸ ಮಾಡಬೇಕೆಂಬ ಮಾತನ್ನು ಹೇಳಿದ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಕುಲ ಕುಲ ಎಂದು ಹೊಡೆದಾಡಿದಿರೆಯ, ಕುಲ ಕುಲ ಎಂದು ಹೊಡೆದಾಡಿದಿರೆಯ, ಈ ಕುಲದ ನೆಲೆಯನ್ನಾದರೂ ಬಲ್ಲಿರ ಎಂಬ ಮಾತನ್ನು ಹೇಳಿದ ಭಕ್ತ ಶ್ರೇಷ್ಠ ಕನಕದಾಸರನ್ನ ಹುಚ್ಚಯ್ಯ ಬಚ್ಚಲಲ್ಲೇ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವರಿಗೆ ಕರೆದು ಮೆಟ್ಟಿಲೆ ಹೊಡಿ ಎಂದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರನ್ನ ನೆನೆಯುತ್ತಾ, ಅದೇ ತರನಾಗಿ ಬ್ರಿಟಿಷರಿಗೆ ಶಿವ ಸ್ವಪ್ನವಾಗಿ ಕಾಡಿರ್ತಕ್ಕಂಥ ಈ ದೇಶದ ಶ್ರೇಷ್ಠ ಸೇನಾನಿಯಾಗಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಈ ವೇದಿಕೆ ಮುಖಾಂತರ ಸ್ಮರಿಸುತ್ತಾ, ಇವತ್ತಿನ ದಿವಸ ದೇವರಹಿಪ್ಪರಗಿ ತಾಲೂಕಿನ ಸಮಾನ ಮನಸ್ಕರರ ಒಕ್ಕೂಟದ ವತಿಯಿಂದ ಏನು ಮೊನ್ನೆ ನಡೆದಿರ್ತಕ್ಕಂಥ ಗವಾಯಿ ಸಾಹೇಬರ ಮೇಲೆ ಏನ ಊಟ ಎಸೆದಿರ್ತಕ್ಕಂಥ ನಾಲಾಯಕ ಸೂಳೆ ಮಗನನ್ನ ಗಲ್ಲಿಗಟ್ಟಬೇಕು ಈ ದೇಶದಿಂದ.
ಎಸ್ ಎಸ್ ಅವ್ರದ್ದು ಒಂದು ನೂರನೇ ವರ್ಷ ಆಗೋ ಸಲುವಾಗಿ ಇದೊಂದು ಇತಿಹಾಸ ದಾಖಲೆ ಅಲ್ಲಿ ಅನ್ನೋದು ಕಾರಣಕ್ಕಾಗಿ ಆ ಮಗನ ಮುಂದ್ ಮಾಡಿ ಹೋಟೆಲ್ ಎಸಿಲಕ್ಕೆ ಪುನರ್ ನಡೆಸಿದ್ದಾರೆ. ಅದರ ಸಲುವಾಗಿ ಇವತ್ತು ಈ ದೇಶದಲ್ಲಿ ಜಾತಿ ಎಷ್ಟು ಇರ್ತದ ಅಲ್ಲಿವರೆಗೆ ನಮ್ಮ ಮ್ಯಾಲ ಬೋಟ್ ಬೀಳೋದು ಸತ್ಯ. ಆ ಜಾತಿ ಕಳೆಯಂತ ಶಕ್ತಿ ನಮ್ಮಲ್ಲಿ ಇರಬೇಕು. ಜಾತಿ ಮಾಡೋ ರಂಡಿ ಮಕ್ಕಳಿಗೆ ಓಡ್ಸಾಡಿ ಒದಿಬೇಕು. ದಯವಿಟ್ಟು ತಪ್ಪು ತಿಳ್ಕೊಬೇಡಿ.